Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಎರಡು ರೂಮ್ ಮುಗೀತು, ಇವಾಗ ಡೈನಿಂಗಲ್ಲಿ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಹಾಗೆಯೇ ಇದೊಂದು ವಿಡಿಯೋಸ್ ಇರಲಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡ್ವಿ. ಆಂಟಿನೂ ಕೂಡ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ಹೋದ ವರ್ಷನೂ ಬಂದಿದ್ದರು, ಈ ವರ್ಷನೂ ಕೂಡ ಬಂದಿದ್ದಾರೆ. ಸೊ ಹೆಲ್ಪಿಂಗಲ್ಲಿ ಆಂಟಿ ತುಂಬ ಚೆನ್ನಾಗಿ ನನಗೆ ಹೆಲ್ಪ್ ಮಾಡ್ತಾರೆ. ನಾನು ಕೂಡ ಆಂಟಿಗೆ ಏನಾದರೂ ಇದ್ದರೆ ಮನೆ ಕೆಲಸ ಎಲ್ಲ, ಸೊ ಅಂದರೆ ಮನೆ ಕೆಲಸ ಮಾಡೋಕ್ಕೆ ಹೋಗೋದಕ್ಕಿಂತ ಜಾಸ್ತಿ ಅಡುಗೆ ಹಬ್ಬದಲ್ಲೆಲ್ಲ, ಸೊ ಆ ಥರ ಅದೆಲ್ಲ ಹೆಲ್ಪ್ ಮಾಡಿದ್ದೀನಿ ಆಂಟಿಗೆ. ಸೊ ಹಾಗಾಗಿ ಆಂಟಿನೂ ಕೂಡ ನನಗೆ ಬಂದು ಹೆಲ್ಪ್ ಮಾಡ್ತಾರೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮನೆ ಕ್ಲೀನ್ ಮಾಡೋದು ಅಂತಂದರೆ ತುಂಬಾ ಕಷ್ಟ. ಸೊ ಏನು ಬೇಕಾದ್ರೂ ಕೆಲಸ ಮಾಡ್ಬೋದು. ಮನೆ ಕೆಲಸ ಅಂತಂದರೆ, ಕ್ಲೀನ್ ಮಾಡೋದು ಅಂತಂದರೆ ಹಾಗಲ್ಲ, ಹೆಲ್ಪಿಂಗ್ ಒಬ್ಬರು ಇರಲೇಬೇಕು, ರಿಸ್ಕ್ ಅಂತ ಅನಿಸುತ್ತೆ. ಅದರಲ್ಲೂ ಕಿಚನ್ ಕ್ಲೀನ್ ಮಾಡೋದು ಇನ್ನೂ ಕಷ್ಟ ನಂಗೊಂಥರ. ಅಂದರೆ 15 ದಿವಸ ಮುಂಚೆನೇ ಮಾಡಿಕೊಂಡ್ರೆ ಸರಿಯಾಗೋದು. ನಾನೇನು ಮಾಡಿದೆ, 15 ದಿವಸ ಮುಂಚೆನೇ ಮಾಡಿಕೊಂಡ್ರೆ ಮತ್ತೆ ಆ ಹಬ್ಬದಷ್ಟರಲ್ಲಿ ಮನೆ ಅಷ್ಟು ಅಂದರೆ ಕ್ಲೀನಾಗಿರಲ್ಲ ಅಂತ ಅಂದ್ಬಿಟ್ಟು ಹಬ್ಬದ ಹತ್ರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡಿದೆ. ಏನಾಯಿತು ಅಂದರೆ ನನಗೆ ಕಂಟಿನ್ಯೂಸಾಗಿ ಕೆಲಸ ಅನ್ನಂಗೆ ಆಗೋಗ್ಬಿಡ್ತು. ನನಗೆ ಫುಲ್ಲು ಒಂಥರ ಟಯರ್ಡು, ರಿಸ್ಕ್ ಅಂತ ಅನಿಸ್ತು. ಮುಂದಿನ ವರ್ಷದಿಂದ ಹಬ್ಬ 15 ದಿವಸ ಐತೆ ಅನ್ನಂಗೆ ಮಾಡ್ಕೋಬೇಕು, ಸ್ವಲ್ಪ ಫ್ರೀಯಾಗಿರ್ತೀವಿ. ಸೊ ಒಂದು ದಿವಸ ಎಲ್ಲ ರಿಸ್ಕ್ ಆದರೆ ಕಷ್ಟ ಅಂತ ಅನಿಸುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಇವಾಗ ಧೂಳೆಲ್ಲ ಹೊಡೆದ್ಬಿಟ್ಟು ಆಯಿತು. ನಾಳೆ
ಫ್ರೆಂಡ್ಶಿಪ್ ಬ್ಯಾಂಡ್.
ಯಾರು ಕಟ್ಟಿದ್ದು?
ಫ್ರೆಂಡು.
ಯಾವ ಫ್ರೆಂಡು?
ದುಷ್ಯಂತ್ ಅಂತ.
ವಾ, ಧೂಳೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಟೆರೇಸ್ ಒಂದು ಕಸ ಇದೆ, ಮತ್ತು ಕಿಟಕಿ ಬಾಗಿಲು ಒರೆಸ್ಕೋಬೇಕು, ಪಾತ್ರೆ ಒಂದು ತೊಳಿಬೇಕು, ಬಾತ್ರೂಮ್ ಬಸ್ಲು ಮನೇಲಿ ಉಜ್ಜಬೇಕು. ಒಟ್ಟು ಒಂದು 50% ಮುಗ್ದೈತು. ಮಳೆ ಬರ್ತೈತೆ, ಮಳೆ ಸ್ಟಾರ್ಟ್ ಆಯಿತು. ಅದಕ್ಕೆ ಕೂಲಾಗಿ ಒಂದು ಆಂಟಿಗೆ ಐಸ್ ಕ್ರೀಮ್ ಕೊಡ್ಸ್ಕೊ ಬಂದೆ.
ಬಲ್ದಾಗ ದನ ಹಿಡ್ಕೋಬೇಕು, ಕೂಲಾಗಿ ತಿನ್ಬೇಕು ಅಂದ್ಕೊಂಡು ಏನು ಮಾಡೋದಕ್ಕ ನಾನು? ಮಳೆ ಬೇರೆ ಬರ್ತೈತಿ.
ಸ್ಕೂಲಿಂದ ಬಂದು ಬ್ಯಾಗೇ ಬಿಚ್ಚಾಕಿಲ್ಲ, ಅಲ್ಲೇ ಐಸ್ ಕ್ರೀಮ್ ತಿಂತಾವಳೆ.
ಇರ್ಲಿ ಬಿಡತ್ತ ಇದೇನೇವ.
ಅರೆ ಕಿತ್ಕತ್ತಿದ್ರಾ? ಜಿಟ್ ನೋಡವನಿಂದ.
ಇಲ್ಲ, 70 ರೂಪಾಯಿ.
ಅಯ್ಯೋ, ಜಿಟ್ ಮುಂದಕ್ಕೆ ಹೋಗಿರೋದು ನೋಡ.
ನಿನಗೆ ಫೋನ್ ಮಾಡ್ದ ಋತಿಕ್, ಇವರು ಡ್ರೈವರ್ ಯಾಕೋ.
ಫೋನ್ ಬತ್ತು ಅಂದ್ರೆ ನಮ್ ಭಯ. ಬೆಳಗ್ಗೆ ಹೊಡಿತಾ ಕೇಳಿ ಅಮ್ಮ.
ನಿಮ್ಮ ಅಮ್ಮ ಹೊಡಿತಾವ.
ಯಾಕೆ ಹೊಡಿತು? ಇಷ್ಟು ಪಲಾವ್ ಹಾಕಿದೀನಿ ಗೊತ್ತಾ ಬೆಳಗ್ಗೆ ಫ್ರೆಂಡ್ಸ್, ಖಾರನೇ ಆಗಿಲ್ಲ, ಮೊಸರು ಹಾಕ್ಬಿಟ್ಟು ತಿನ್ನಿಸ್ತಾ ಇದೀನಿ.
ಏನ್ಕ? ಏನ್ ಮಾಡ್ದೆ?
ಒಂದೊಂದು ಬುಕ್ಕಿಗೂ ನರ್ಕ ತೋರಿಸ್ತಾಳೆ ಬೇಡ ಬೇಡ ಅಂತ.
ಅಮ್ಮ, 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 ಪಲ್ಲ ತಿನ್ಕ ಬಂದಿದ್ದೀನಿ.
ಮತ್ತೆ ಬೆಳಗ್ಗೆ ಯಾಕೆ ಹಂಗಾಡ್ತಿದೆ?
ಇಲ್ಲ ಅಂದ್ರು. ನಾನಾ ಮನೆ.
ಯಾಕೇನು
ಅಮ್ಮ ರಾಜು.
ರಂಜು ಹೊಸಿ ಒಂದಿಲ್ಲ ಮಳೆ.
ದಾಬ ದಾಬ ಬರ್ತಲ್ಲ.
ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಹೋಯ್ತಿದ್ದು. ಟೈಮ್ ಬಂದು 5 ಗಂಟೆ. ಅಯ್ಯೋ, ನಮಗೂ ಸಾಕಾಗಿ ಹೋಯ್ತತಿ, ನಮಗೂ ಸಾಕಾಗಿ ಸಾಕು ಹಿಡ್ದು ಹೋಯ್ತತಿ.
ಫ್ರೆಂಡ್ಸ್, ಕಡಲೆಪುರಿ ನೋಡಿ ಫ್ರೆಂಡ್ಸ್ ಅಲ್ಲಿ. ಫ್ರೆಂಡ್ಸ್, ನಮ್ಮ ಅಕ್ಕ ಅಲ್ಲಿ ಕೂಗ್ತಾವ್ರೆ, ನಮ್ಮ ಬಾವ ಇಲ್ಲಿ ಓಡೈತೈತ್. ನಮ್ಮ ಮಾವ ಎಮ್ಮೆ ಹಿಡ್ಕೊ ಬರಕ್ಕೆ, ಎಮ್ಮೆ ಹಿಡ್ಕೊ ಬರದ್ರ ನಮ್ಮ ಅಕ್ಕ ಬೈತತಲ್ಲ, ಅದಕ್ಕೆ. ಮಾವ ಯಾಕೆ ಓಡೋಯ್ತಿದ್ರಲ್ಲ? ಇಲ್ಲಿ ನೋಡಿ, ಈ ಕಡೆಗೆ ಇಲ್ಲಿ ನೋಡಿ. ನೋಡಿ, ನಾದ್ನಿ ಕೂಗ್ತಾಳೆ, ಮಾವ ಓಡೋಯ್ತಾವ್ರೆ.
ನಾದ್ನಿ ಚೆನ್ನಾಗಿರ್ಲಿ.
ಹಾ, ನೋಡ್ಲಿ ಬಿಡಿ, ತಪ್ಪೇನು? ಸಂಜೆ ಒಂದ್ ಫೋನ್ ಎತ್ತಲ್ಲ, ಹಂಗ ಹೋಯ್ತ. ಕಡಲೆಪುರಿ ಚೀಲ ನೋಡಿ ಫ್ರೆಂಡ್ಸ್.
ಅಯ್ಯೋ ಸುಮ್ಮನೆ.
ತಗ್ರ ಮರಿಗೆ ಕಡಲೆಪುರಿ ಕೊಡ್ತೀವಿ ನಾವು, ಹಂಗೆ ಇತ್ತು, ಸಂಜೆ ಕೊಟ್ಟಿದೀವಿ ನೋಡಿ. ಗೆಟಪ್
ರೋಡ್ ಮಾಡೋಣ ಯಾವನೂ ಇಲ್ಲ.
ಗೆಟಪ್ ನೋಡಿ ಸಂಜುದ. ಇದು ರೋಡು ನನ್ನ ಮದ್ವೆಯಾಗ ಬಂದಾಗ ಮಾಡ್ಸಿದ್ ರೋಡು. ನಮ್ಮ ಮದ್ವೆಗೆಲ್ಲ 20, 24 ವರ್ಷ, 23 ವರ್ಷ ಆಗೈತೆ.
ಧೂಳು ಹೊಡೆದಾಯ್ತು. ಈಗ ತೋಟಕ್ಕೆ ಹೋಯ್ತಿದ್ದೀವಿ, 5 ಗಂಟೆ ಆಯ್ತು.
ಹಾ, ಹೆಣ್ಣು ಕಂಡು ಇವತ್ತು ಹೋಗಿವಿ. ಹ್ಞೂ, ಹೋದ್ರು. ಹ್ಞೂ, ಬೀಗರೂಟ ಬೀಗರೂಟ ಬೀದಿ ಊಟ.
ಅಯ್ಯೋ ತಾಯಿ,
ಕಾರು ಇಲ್ಲ ಏನೂ ಇಲ್ಲ, ಬರೀ ಪುರಿ ತಿನ್ಕೊಯ್ತಾ ಇದೀಯವ.
ನಾನೇನು ಗೊತ್ತಾ, ಈಗ ಹೋಗಿ ಬಿಸಿ ಸಾಂಬಾರು ಮಾಡಬೇಕು.
ನಾನು ಇನ್ನೇನು ಹೋಟ್ಲಲ್ಲಿ ತಂದಿದ್ದೀನೇನ ನೋಡಿ.
ಮಳೆ ಬರ್ಲಿಲ್ಲ ಅಂತ ಅಂದ್ರೆ ಈ ಟೈಮ್ ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಬೈಕಲ್ಲಿ ಹೋಗಿ ಕರ ಬಿಡ್ಕೊ ಬರ್ಬೋದಿತ್ತು. ಈಗ ನಡ್ಕೊಂಡು ಹೋಗೋದೊಂದು ಹಾಲು ಹೊತ್ಕೊ ಬರ್ತೀವಿ, ಸಾಕಾಗೋಯ್ತತಿ.
ನಾನು ಬಿಸಿ ಸಾರು ಮಾಡ್ಬೇಕ ನೋಡಿ, ನೀನು ಹಬ್ಳೆಲ್ಲ ಮಾಡ್ಬೇಕ ಇರೋದು. ನಾನು ಪಾತ್ರನ ತೊಳೆದು ಲೋಸಿ ಪಾತ್ರೆಲಿ ಏನು ಹೋಟ ಏನಕ್ಕ.
ಹಬ್ಬ ನಾಳೆ ನಂಗೆ ಇವತ್ತು ನಂಗೆ ಗಂಡ ಹಿಂಗೆ ಹೇಳ್ಬೇಕು, ಒಸಿ ಸಿಟ್ಟ ತಕಲ್ ನನಗೆ.
ಜಾರ್ಗಿರ್ತೀನಿ, ಆಫ್ ಮಾಡ್ತೀನಿ. ಪತಾಗಿ ಹಿಂಗ್ ಉಯ್ತಾ ಕೂತೈತಲ್ಲ ಮಳೆ.
ಮತ್ತೆ ಸ್ಟಾರ್ಟ್ ಆಯ್ತು ಮಳೆ. ಅಲ್ಲಿ ಆಯಾ ಎಮ್ಮೆ ಬೇರೆ ಮದ್ದಿ ಕಟ್ಟಾಕ್ಬಿಟ್ಟು ಓಡಿಸ್ಕೊ ಬದೈತೆ, ಬೀಳಕ್ ಹೋದ್ರೆ ಜಾರ್ತಾ ಇದೀವಿ. ಅಯ್ಯೋ ದೇವ್ರೇ ತಾಗಿ.
ನೋಡಿ ಫ್ರೆಂಡ್ಸ್, ನಮ್ಗೆ ಯಾರು ರೋಡ್ ಮಾಡಿದ್ರು ಪ್ರಯೋಜನ ಇಲ್ಲ. ಅರ್ಧ ಬರ್ಧ ರೋಡ್ ಮಾಡಿ ಬಿಡ್ತಾರೆ. ನಮ್ಮ ವನವಾಸಿ ಯಾರಿಗೆ ಹೇಳೋಣ?
ಆ ರೋಡ್ ಮಾಡಿರೋದು ಸುಮ್ನೆ ವೇಸ್ಟ್, ಮಳೆ ಬಂದ್ರೆ ಹೋಗಕ್ಕೆ ಆಗಲ್ಲ. ಆಂಟಿ ಎಮ್ಮೆ ಬತ್ತು ಆಂಟಿ,
ಗೊತ್ತಿಲ್ಲ, ಅಲ್ಲೇ ಐತ
ಅದು ಎಮ್ಮೆ ಓಡ್ಸ್ಕೊಂಡೆ ಬಂದಿತ್ತು. ಆಂಟಿ ನೋಡ್ತಾ ಇಲ್ಲ, ನನ್ನೇ ಗುರಾಯಿಸ್ತೈತಿ.
ಅದು. ಅದೇ ನಂಗೆ ಓಡ್ಸೋ.
ಸುಮ್ಮನೆ ಆಂಟಿ ಅತ್ತಾಗಿ ಏನ್ ಅತ್ತಾಗಿ, ಅಯ್ಯೋ ಯವ್ವ ಅತ್ತಾಗಿ ಬಿಳಿವೆ.
ಇದು ಹೊಸ ರೋಡು ಮಾಡಿರೋದು. ಇಲ್ಲಿ ಹೋಗಕ್ಕಾಗುತ್ತೆ ಮಳೆ ಬಂದ್ರೆ? ನೀವೇ ಹೇಳಿ ನೋಡಿ. ಸುಮ್ಮನೆ ಮಾಡ್ಲಿಲ್ಲ ಅಂದ್ರೆ ಆಯ್ತಿರ್ಲಿಲ್ವಾ? ಮಳೆ ಬರ್ಲಿಲ್ಲ ಅಂತಂದ್ರೆ ಹೆಂಗೋ ಮಧ್ಯ ಅಲ್ಲಿ ಇಲ್ಲಿ
ಹೋಗ್ಬೋದಾಯ್ತು ಎಲ್ಲೆಲ್ಲಾರವ.
ಹೋಗ್ಬೋದಿತ್ತು ಎಲ್ಲೆಲ್ಲಾರು.
ರೋಡು ಅಂತ ಮಾಡ್ಯಾರೆ, ಅದು ಏನು ವ್ಯವಸ್ಥೆ ಮಾಡಿಲ್ಲ. ಇನ್ನೂ ಇಲ್ವರ ಗದ್ದೆದು ಐತಿ ರೋಡ್. ಮಜ್ಜಿಗೆ ಸಾರು, ಮಜ್ಜಿಗೆ ಸಾರು ಹಿಂಗೆ ಇರೋದು. ದನನಾರು ಎಲ್ಲ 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 ಹಿಡ್ಕೊಂಡೈತೆ.
ಕಣ ಕಣವಾತಾಗಿ ಹೋಗಿದ್ ಮಳೆ ಮತ್ ಬತ್ತಲ್ಲ ಆಂಟಿ. ದನ ಕರ ಮೇಯ್ಸಕ್ ಹಿಂಸೆ ಮಾತ್ರ ಮಳೆ ಹೋದ್ರೆ. ಅಯ್ಯೋ, ನಾನು ಹಂಗೆ ಕಣ, ನಮ್ಮ ಮಕ್ಳು ಕರಿಕೊಂಡು ಹೊಸಿ ಗಲೀಜ್ ಮಾಡ್ಲಿಲ್ಲ ಮನೆ ಎಲ್ಲ ಮಕ್ಳಿದ್ದು.
ಮಳೆ ಒಳಗೆ ಸಂಜು ಹಾಲ್ ಕರೀತಾಳೆ. ಅಯ್ಯೋ, ಆದ್ರೂ ಭಾರಿ ಹಿಂಸೆ ನಮಗೆ ಮಳೆ ಒಳಗೆ ಬರಕ್ಕೆ. ಏನ್ ಮಾಡೋದು, ರೈತರಾಗಿ ಹುಟ್ಟಿದೀವಲ್ಲ, ಮಾಡ್ಲೇಬೇಕು, ವಿಧಿ ಇಲ್ಲ, ಕಷ್ಟ ಪಡ್ಲೇಬೇಕು, ಸುಖ ಆಗ್ಬೇಕು ಅಂದ್ರೆ.
ಶ್ರಾವಣಿ ಅವಳು.
ನಾನು ಹಾಲು ಕರ್ಕೊಂಡೆ ನಮ್ಮನೆಯವ್ರು ಬರೋವರೆಗೂ.
ಇಲ್ಲ ಅಲ್ವಾ ಜಾಸ್ತಿ?
ಇಲ್ಲ, ಜಾಸ್ತಿ ಏನಿಲ್ಲ. ಭಗವಂತ, ಆದ್ರೂ ಅಂಡೆಗೆ ಕಾಲು ಇಲ್ಲ ಎಲ್ಲ.
ಮೋಟ್ ಕಾಲು.
ನಾನೇ ಮೋಟಿ.
ನಿಮ್ಮಷ್ಟು ಇರ್ಬೇಕು, ನನ್ನ ಸ್ಟ್ರೈಟಾಗಿ ಇರಬಾರ್ದು. 6:45ಆಗಿದೆ. ಇವಾಗ ಕರೆಲ್ಲ ಉಡ್ಕೊಂಡು ಹೋಯ್ತಾ ಇದೀವಿ.
ಅಯ್ಯೋ, ನಾನು ಮಿಡಿಲ್ ಬರ್ತಾ ಇದ್ದೀನಿ ಕಣ್ತಾಯಿ, ಮಿಡಿ ಮಾಡ್ಕೊಂಡು.
ಮಿಡಿ ಮಾಡ್ಕೊಂಡು ಮಡಿಯಾಗಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಕಾಂಬನ ಬಿಲ್ಲು ಅರ್ಧ ಬಂದೈತೆ ಅಷ್ಟೇ. ಎಷ್ಟು ಚೆನ್ನಾಗೈತೆ ನೋಡಿ. ವಾವ್.
ನವಿಲು ಕೂ ಕೂ ಕೂ.
ಅವು ಮಳೆಯೊಳಗೆ ಪಾಪ ಬಡ್ಕತಾರೆ.
ಕೂ ಯಾಕೆ? ಎಷ್ಟು ಚೆನ್ನಾಗಿತ್ತು ನೋಡಿ ಹೊಲ ಆಂಟಿ.
ಯಾರ್ಯಾರು ಎಲ್ಲೆಲ್ಲಾರ ಬಲ್ಲಿ ಅಂತ ಕೂತಾವೇನೋ.
ಹೊಲ ಏನು ಮಾಡಿರೋದಿದ?
ಏನ?
ಇದು ಇಷ್ಟೊಂದು ಇದು ಮಾಡೋರಲ್ಲ.
ಹೊಲನ ರೋಟ್ ಹೊಡೆದ್ ಬಿಟ್ಟಾರೆ, ರಾಗಿನ ಏನೋ ಹಾಕ.
ಹೋಯ್ತೈತಿ ಲೈಟಾಗಿ ಕಾಮನ್ ನವಿಲು.
ಚೆನ್ನಾಗಿ ಕಾಣ್ತತ್ ನೋಡು.
ಅದೇಂದ್ರೆ ಹಿಂಗೆ ಕ್ರಾಸಾಗಿ ಬಂದ್ರೆ ಚಂದ.